Hi friends, Masth Maga dot ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ನಿಮಗೆ ವಯಸ್ಸಾದ ಮೇಲೆ ಪೆನ್ಷನ್ ಬೇಕಾ? ಏನು ಪ್ರಶ್ನೆ ಅಂತ ಕೇಳ್ತೀರಿ. ಸರ್ಕಾರಿ ನೌಕರಲ್ಲಿದ್ದರೆ ಪೆನ್ಷನ್ ಸಿಗುತ್ತೆ, ನಮಗೆ ಯಾವನ್ ಪೆನ್ಷನ್ ಕೊಡ್ತಾನೆ ಅಂತ ತುಂಬ ಜನ ಪ್ರಶ್ನೆ ಮಾಡ್ಬೋದು. ಆದರೆ ಸ್ನೇಹಿತರೆ, ನೀವು ಯಾವುದೇ ಕೆಲಸವನ್ನು ಮಾಡ್ತೀರಿ, ಆದರೂ ನೀವು ವಯಸ್ಸಾದ ಮೇಲೆ, ನಿಮ್ಗೆ ಅರವತ್ತು ವರ್ಷ ಆದಮೇಲೆ ನೀವು ಪೆನ್ಷನ್ ಪಡೀಲಿಕ್ಕೆ ಅವಕಾಶ ಇದೆ. ಆ ರೀತಿ ನೀವು ಉಳಿತಾಯವನ್ನು ಮಾಡ್ಕೊಂಬರೋಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಸರ್ಕಾರದ್ದೇ ಒಂದು ಸ್ಕೀಮ್ ಇದೆ. ಎಸ್, ಕೇಂದ್ರ ಸರ್ಕಾರದ್ದೇ ಒಂದು ಸ್ಕೀಮ್ ಇದೆ. ಅದರ ಹೆಸರು N P S, National Pension System ಅಂತ. P F R D A, Pension Fund Regulatory and Development Authority of India, ಅವರು ಇದನ್ನು ನಿರ್ವಹಣೆ ಮಾಡ್ತಾರೆ. ಎನ್ ಪಿ ಎಸ್ ಇದ್ದಿದ್ದು ಕೇಂದ್ರ ಸರ್ಕಾರದ ನೌಕರರಿಗಲ್ವಾ, ರಾಜ್ಯ ಸರ್ಕಾರದ ನೌಕರರಿಗಲ್ವಾ, ಅದೀಗ ಯು ಪಿ ಎಸ್ ಅಂತ ಮಾಡಿದಾರಲ್ವಾ? ಎಸ್, ಸರ್ಕಾರಿ ನೌಕರರಿಗಿಂತ ಡಿಸೈನ್ ಮಾಡಲಾಗಿತ್ತು. ಆಮೇಲೆ ಅದನ್ನ ಆಲ್ ಸಿಟಿಸನ್ಸ್ಗೆ ತರಲಾಯಿತು. ಖಾಸಗಿ ವ್ಯಕ್ತಿಗಳು ಕೂಡ ಈ ಸ್ಕೀಮ್ನ ಲಾಭ ಪಡಿಬಹುದು. ನೀವು ದುಡಿಯೋ ಟೈಮ್ನಲ್ಲಿ ಸರ್ಕಾರದ ಈ ಸ್ಕೀಮ್ನಲ್ಲಿ ಉಳಿತಾಯವನ್ನು ಮಾಡಿ ರಿಟೈರ್ ಆದಮೇಲೆ ನಿಮ್ಮ ಪೆನ್ಷನನ್ನು ನೀವು ಪಡ್ಕೊಳ್ಬಹುದು. ಆ ಸ್ಕೀಮನ್ನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಈಗ ಎನ್ ಪಿ ಎಸ್ ವಾತ್ಸಲ್ಯ ಅಂತ ಕೂಡ ಬಂದಿದೆ. ನಿಮ್ಮ ಮಕ್ಕಳಿಗೂ ನೀವು ಮೈನರ್ಸ್ ಇರ್ತಾರಲ್ಲ, ಒಂದು ವರ್ಷನೋ ಎರಡು ವರ್ಷನೋ ನಿಮ್ಮ ಮಕ್ಕಳು ಇರ್ತಾರಲ್ಲ ಚಿಕ್ಕ ಚಿಕ್ಕವರು, ಅಥವಾ ಹದಿನೆಂಟು ವರ್ಷದ ಕೆಳಗಿನವರು, ಯಾವ ಏಜಾರು ಆಗಿರಲಿ ಮೈನರ್ಸ್ ಅವರು, ಅವರ ಹೆಸರಲ್ಲೂ ನೀವು ಎನ್ ಪಿ ಎಸ್ ವಾತ್ಸಲ್ಯ ಅಂತ ಮಾಡ್ಬೋದು. ಅದು ಕೂಡ ಸಾಕಷ್ಟು ಅಟ್ರಾಕ್ಟಿವ್ ಅಂಶಗಳನ್ನು ಒಳಗೊಂಡಿದೆ. ಅದೆಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಈ ಸ್ಕೀಮ್ನ ಪಾಸಿಟಿವ್ಸ್ ಏನು, ಕೆಲವರ ಪ್ರಕಾರ ಇದರಲ್ಲಿ ನೆಗೆಟಿವ್ಸ್ ಏನು, ಆ ನೆಗೆಟಿವ್ ಕೂಡ ಕೆಲವೊಂದು ಅರ್ಥದಲ್ಲಿ ಪಾಸಿಟಿವೇ ಯಾಕೆ, ಅದನ್ನು ಅರ್ಥ ಮಾಡಿಸ್ತಾ ಹೋಗ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಅತಿ ಮುಖ್ಯವಾದ ವರದಿ ಆಗಬಹುದು ನಿಮ್ಮ ಜೀವನದಲ್ಲಿ ಇದು. ಯಾಕಂತ ಹೇಳಿದ್ರೆ ಇದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿನೇ ಇಲ್ಲ. ಇದನ್ನು ಯಾರು ಜಾಸ್ತಿ ಪಬ್ಲಿಸೈಸ್ ಮಾಡೋದೇ ಇಲ್ಲ. ಯಾಕಂತ ಹೇಳಿದ್ರೆ ಇದನ್ನು ಪಬ್ಲಿಸೈಸ್ ಮಾಡಿ ಇದನ್ನು ತಗೊಳ್ಳಿ ತಗೊಳ್ಳಿ ಅಂತ ನಿಮಗೆ ಹೇಳಿದ್ರೆ ಯಾವುದೇ ಬ್ಯಾಂಕ್ಗಾಗಲಿ, ಇದನ್ನು ನಿಭಾಯಿಸುವಂಥ ಫಂಡ್ ಕಂಪನಿಗಳಿಗಾಗಲಿ ಯಾರಿಗೂ ಅಂತ ದೊಡ್ಡ ಲಾಭ ಇಲ್ಲ. ಲಾಭ ಎಲ್ಲವೂ ಕೂಡ ನಿಮಗೆ ಬರೋ ರೀತಿ ಇದನ್ನು ಡಿಸೈನ್ ಮಾಡಲಾಗಿದೆ. ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತಾರೆ. ಈ ಮ್ಯೂಚುವಲ್ ಫಂಡಲ್ಲಿ ಅಲ್ಲಿ ಇಲ್ಲಿ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಇರುತ್ತೆ, ಯುಲಿಪ್ಗಳಲ್ಲೆಲ್ಲ ಇರುತ್ತೆ ಇದು. ಅದು ಸ್ವಲ್ಪ ಜಾಸ್ತಿ ಇರುತ್ತೆ, ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ತನಕನೂ ಕೂಡ ಎಕ್ಸ್ಪೆನ್ಸ್ ರೇಷಿಯೋ ಇರುತ್ತೆ. ಲಾಭದಲ್ಲಿ ಅಷ್ಟು ಅವರ ಖರ್ಚು, ನಿಮ್ಮ ಫಂಡ್ ಮ್ಯಾನೇಜ್ ಮಾಡಿದ್ದಕ್ಕೆ ಖರ್ಚು ಅಂತ ಇಟ್ಕೊಳ್ತಾರೆ. ಆದರೆ ಭಾರತ ಸರ್ಕಾರದ ನಿಯಮಗಳ ಪ್ರಕಾರ ಎನ್ ಪಿ ಎಸ್ನಲ್ಲಿ ತುಂಬ ಕಮ್ಮಿ ಇರುತ್ತೆ, ನೆಗ್ಲಿಜಿಬಲ್ ಇರುತ್ತೆ, ಪಾಯಿಂಟ್ ಒನ್ ಪರ್ಸೆಂಟ್ ಹಿಂಗೆಲ್ಲ ಇರುತ್ತೆ ಎಕ್ಸ್ಪೆನ್ಸ್ ರೇಷಿಯೋ. ಹಾಗಾಗಿ ಅಲ್ಲಿ ಆಗಿರೋ ಗ್ರೋತ್ ಎಲ್ಲದೂ ಕೂಡ ನಿಮ್ಮದೇ ಆಗುತ್ತೆ. ಹಾಗಾಗಿ ಇದನ್ನು ಜಾಸ್ತಿ ಯಾವ ಬ್ಯಾಂಕ್ಗಳು ಯಾವ ಕಂಪನಿಗಳು ಎನ್ ಪಿ ಎಸ್ ಮಾಡಿಸಿ ಎನ್ ಪಿ ಎಸ್ ಮಾಡಿಸಿ ಅಂತ ನಿಮ್ಮ ಹಿಂದೆ ಬೀಳೋದೇ ಇಲ್ಲ.
ಆದರೆ ಇದ್ರ ಬಗ್ಗೆ ತಿಳ್ಕೊಂಡಿರಬೇಕಾಗಿರೋದು ಅತಿ ಮುಖ್ಯ. ಯಾಕಂದರೆ ಯಾರಿಗೂ ಗೊತ್ತೇ ಇಲ್ವಲ್ಲ ಇದು ಜಾಸ್ತಿ. ಹಾಗಾಗಿ ಇದನ್ನು ನಿಮಗೆ ತಲುಪಿಸುವಂಥ, ತಿಳಿಸುವಂಥ ಪ್ರಯತ್ನವನ್ನು ಈ ವರದಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಗಮನ ಕೊಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ ಈ ವರದಿಯನ್ನು. ಈ ವರದಿಯನ್ನು ನೋಡಿ ಯಾರೆಲ್ಲ ಇದನ್ನು ಫಾಲೋ ಮಾಡ್ತೀರಿ, ನೀವು ಅಜ್ಜ ಅಜ್ಜಿ ಆದಮೇಲೆ ಡೆಫಿನೆಟ್ಲಿ ನಮ್ಮನ್ನು ನೆನಪು ಮಾಡ್ಕೊತೀರಿ, ಅವತ್ತು thanks ಹೇಳ್ತೀರಿ ನೆಕ್ಸ್ಟ್ ಇಪ್ಪತ್ತು ವರ್ಷ ಬಿಟ್ಟು, ಮೂವತ್ತು ವರ್ಷ ಬಿಟ್ಟು. ಹಾಗಾಗಿ don't miss this report. ಮೊದಲಿಗೆ ಸ್ನೇಹಿತರೆ, ಒಂದು ಎಕ್ಸಾಂಪಲ್ ಮೂಲಕ ನಿಮಗೆ ಈ ಎನ್ ಪಿ ಎಸ್ನ ಮ್ಯಾಜಿಕನ್ನು ನಾವು ಅರ್ಥ ಮಾಡಿಸ್ತಾ ಹೋಗುವಂಥ ಪ್ರಯತ್ನವನ್ನು ಮಾಡ್ತೀವಿ. ನೀವು ಗೂಗಲಿಗೆ ಹೋಗಿ ಸ್ನೇಹಿತರೆ, ಎನ್ ಪಿ ಎಸ್ ಕ್ಯಾಲ್ಕುಲೇಟರ್ ಅಂತ ನೀವು ಹಾಕಿ ಸರ್ಚ್ ಮಾಡಿ ಗೂಗಲ್ನಲ್ಲಿ. ಆಗ ನಿಮಗೆ ಸುಮಾರಷ್ಟು ಕ್ಯಾಲ್ಕುಲೇಟರ್ ಬರುತ್ತೆ. ಇದರಲ್ಲಿ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ ಟ್ರಸ್ಟ್ ಅಂತ ಹೇಳಿದೆಯಲ್ಲ, ಇದನ್ನೇ ತಗೊಳ್ಳಿ. ಇದು ಯಾವುದೋ ಪ್ರೈವೇಟ್ನವ್ರದ್ದಲ್ಲ ಇದು, ಇದು ತಗೊಳ್ಳಿ, ಎನ್ ಪಿ ಎಸ್ ಟ್ರಸ್ಟ್ನವ್ರದ್ದೇ ಇದು. ಅದನ್ನು ತಗೊಳ್ಳಿ, ನೀವು ಓಪನ್ ಮಾಡಿ. ಅಲ್ಲಿ my date of birth is ಅಂತಿದೆಯಲ್ಲ, ಅಲ್ಲಿ ನೀವು ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ. ಉದಾಹರಣೆಗೆ ಒಬ್ಬ ಮೂವತ್ತು ವರ್ಷ ವ್ಯಕ್ತಿಯ ಎಕ್ಸಾಂಪಲ್ ನಾವೀಗ ಹಿಡ್ಕೊಳ್ಳೋಣ. ನಾನೀಗ ಹಾಕ್ತೀನಿ ನೈಂಟಿ ಫೋರ್ ನಂದು ಬರ್ತ್ ಇಯರ್ ಅಂತ ನಾನಿಲ್ಲಿ ಸುಮ್ಮನೆ ಹಾಕ್ತೀನಿ. ಇಲ್ಲಿ ಒಬ್ಬ ಮೂವತ್ತು ವರ್ಷದ ವ್ಯಕ್ತಿಗೆ ನೆಕ್ಸ್ಟ್ ತರ್ಟಿ ಇಯರ್ಸ್ ಸೇವ್ ಮಾಡಿದ್ರೆ ಅರವತ್ತನೇ ವಯಸ್ಸಲ್ಲಿ ಏನು ದುಡ್ಡು ಸಿಗುತ್ತೆ ಪೆನ್ಷನ್ಗೆ, ಮತ್ತು ಲಮ್ಸಮ್ ಎಷ್ಟು ಸಿಗುತ್ತೆ, ಪೆನ್ಷನ್ ಎಷ್ಟು ಸಿಗುತ್ತೆ ಅನ್ನೋ ಕ್ಯಾಲ್ಕುಲೇಷನ್ಗೆ. ನಾನೀಗ ನೈಂಟಿ ಫೋರ್ ನಂದು ಬರ್ತ್ ಇಯರ್ ಅಂತ ಸುಮ್ಮನೆ ಇಲ್ಲಿ ಹಾಕೊತೀನಿ. ನೆಕ್ಸ್ಟ್ ಮಂತ್ ಯಾವುದೋ ಒಂದು ಸೆಪ್ಟೆಂಬರ್, ಓಕೆ ಇದೇ ತಿಂಗಳು ಇಟ್ಕೊಂಡಿರೋಣ, ಒಂದು ಅಂತ ಹಾಕ್ತೀನಿ ನಾನು. ಸೆಪ್ಟೆಂಬರ್ ಒಂದು ನೈನ್ಟೀನ್ ನೈಂಟಿ ಫೋರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಮಂತ್ಲಿ ನಾನು ಕಾಂಟ್ರಿಬ್ಯೂಷನ್ ಒಂದು ಐದು ಸಾವಿರ ಅಂತ ಹಾಕ್ತೀನಿ. ತಿಂಗಳಿಗೆ ಐದು ಸಾವಿರ ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅಂತ ಹಾಕ್ತೀನಿ. ಕೆಲವರಿಗೆ ಎರಡೇ ಸಾವಿರ ಮಾಡೋಕ್ಕಾಗ್ಬೋದು, ಕೆಲವರಿಗೆ ಐವತ್ತು ಸಾವಿರ ಕೂಡ ಮಾಡೋಕ್ಕಾಗ್ಬೋದು, ಕೆಲವರಿಗೆ ಐದು ಲಕ್ಷ ಕೂಡ ಮಂತ್ಲಿ ಸೇವ್ ಮಾಡೋಕ್ಕಾಗ್ಬೋದು. ಒಂದು ಲೆಕ್ಕಾಚಾರಕ್ಕೆ ಹೇಳ್ತಿರೋದಲ್ವ, ನಾನು ಐದು ಸಾವಿರ ಅಂತ ಹಾಕ್ತೀನಿ ತಿಂಗಳಿಗೆ. ನೆಕ್ಸ್ಟ್ ಇಲ್ಲಿ ನಾನು ಎಷ್ಟು ವಯಸ್ಸಿನ ತನಕ ದುಡ್ಡು ಹಾಕ್ತಾ ಹೋಗ್ತೀನಿ, ರಿಟೈರ್ಮೆಂಟ್ ಯಾವಾಗ ತಗೊಳ್ತೀನಿ ಅನ್ನೋದಂತ ಅಂದ್ಕೊಳ್ಳಿ ಪ್ರಶ್ನೆಗೆ ನೀವು. ಇಲ್ಲಿ ಎಪ್ಪತ್ತೈದು ವರ್ಷದ ತನಕಲೂ ಮಾಡೋಕ್ಕೆ ಅವಕಾಶ ಇದೆ. ಬಟ್ ಸಿಕ್ಸ್ಟಿ ಇಯರ್ಸ್ ಆದ ತಕ್ಷಣ ಸ್ಕೀಮ್ ಮುಗಿಯುತ್ತೆ. ಅದಾದಮೇಲೆ ನೀವು ಫೈವ್ ಫೈವ್ ಇಯರ್ಸ್ದು ಮೂರು ಎಕ್ಸ್ಟೆನ್ಷನ್ ಕೂಡ ತಗೊಳ್ಳೋಕೆ ಅವಕಾಶ ಇರುತ್ತೆ. ಆದರೆ ನಾನಿಲ್ಲಿ ಹೆಚ್ಚಿನ ಜನಕ್ಕೆ ಅರವತ್ತು ವರ್ಷಕ್ಕೆಲ್ಲ ರಿಟೈರ್ ಆಗಬೇಕು, ನಮಗೇನು ಎಪ್ಪತ್ತೈದರ ತನಕ ಕೆಲಸ ಮಾಡೋ ಆಸಕ್ತಿ ಇಲ್ಲ, ಅರವತ್ತು ವರ್ಷಕ್ಕೆ ದುಡ್ಡು ಸಿಗಬೇಕು ಅನ್ನೋ ಲೆಕ್ಕಾಚಾರ ಇರುತ್ತೆ, ಆರಾಮಾಗಿರ್ಬೇಕು, ಆಮೇಲೆ ಗೋಲ್ಡನ್ ಇಯರ್ಸ್ನ ಕಳಿಬೇಕು ಅಂತ. ಸೊ ಅರವತ್ತು ವರ್ಷನೇ ನಾನು ಇಲ್ಲಿ ಹಾಕಿರ್ತೀನಿ. ಸಿಕ್ಸ್ಟಿ ಇಯರ್ಸ್ಗೆ ಅಂದರೆ ಅಲ್ಲಿ ತನಕ ನಾನು ಮಂತ್ಲಿ ಮಂತ್ಲಿ ಐದು ಸಾವಿರ ರೂಪಾಯಿ ಕಟ್ತೀನಿ ಅಂತ. ನಿಮ್ಮ ಮೈಂಡಲ್ಲಿರಲಿ, ಐದು ಸಾವಿರ ರೂಪಾಯಿ ಇವತ್ತು ಸ್ವಲ್ಪ ದೊಡ್ಡ ಅಮೌಂಟ್ ಅಂತ ತುಂಬ ಜನಕ್ಕೆ ಅನಿಸ್ಬೋದು. ಬಟ್ ಹೋಗ್ತಾ ಹೋಗ್ತಾ ತುಂಬ ನಿಮಗದು ಆರಾಮಾಗಿ ಹಾಕ್ತೀರ ನೀವು ಅಷ್ಟು ತಿಂಗಳಿಗೆ ಐದು ಸಾವಿರ ರೂಪಾಯಿ. ಇನ್ನು ಹತ್ತು ವರ್ಷ ಬಿಟ್ಟ ಮೇಲೆ ಐದು ಸಾವಿರ ರೂಪಾಯಿ ಬೆಲೆ ಇನ್ನೂ ಕಮ್ಮಿ ಆಗಿರುತ್ತಲ್ವ, ನೀವು ಆರಾಮಾಗಿ ಹಾಕ್ತೀರ ಅದನ್ನು. ಸೊ ಇಲ್ಲಿ ರಫ್ ಲೆಕ್ಕಾಚಾರಕ್ಕೆ ನಾವಿಲ್ಲಿ ಇಟ್ಟಿದ್ದೀವಿ. ಐದೇ ಸಾವಿರ ಅಂದ್ರೆ ಅಷ್ಟೇ ಹಾಕಬೇಕು ಅಂತಿಲ್ಲ, ನಿಮಗೆ ಇನ್ಕಮ್ ಜಾಸ್ತಿ ಇದ್ದಾಗ ಜಾಸ್ತಿನೂ ಹಾಕ್ಬೋದು, ಕಮ್ಮಿ ಇದ್ದಾಗ ಕಮ್ಮಿನೂ ಹಾಕ್ಬೋದು. ನೀವು ತಿಂಗಳಿಗೆ ಇಪ್ಪತ್ತು ಸಾವಿರ ಬೇಕಾದ್ರೂ ಜಾಸ್ತಿ ಮಾಡ್ಕೋಬೋದು ಚೆನ್ನಾಗಿ ಇನ್ಕಮ್ ಬಂದಾಗ. ಓಕೆ ಇರಲಿ, ಐದು ಸಾವಿರ ರೂಪಾಯಿ ನಾವು ಹಾಕಿದ್ದೀವಿ, ಅರವತ್ತನೇ ಏಜ್ ತನಕ ಹಾಕ್ತೀವಿ ಅಂತ ಹಾಕಿದ್ದೀವಿ. My total years of contribution is thirty years. ನಿಮಗೀಗ ಮೂವತ್ತು ವರ್ಷ ಇಲ್ಲಿ ಕೇಸ್ ನಾವು ತೊಗೊಂಡಿರೋದು, ಅರವತ್ತನೇ ಏಜ್ ತನಕ ನಾವು ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ total years of contribution, total ನೀವು ಕಾಂಟ್ರಿಬ್ಯೂಟ್ ಮಾಡೋ ಅವಧಿ ಮೂವತ್ತು ವರ್ಷಗಳ ಅವಧಿಗೆ ನೀವು ಹಾಕ್ತೀರಿ.
My expectation of return on investment, ಎಷ್ಟು ನಿಮ್ಮ ಹೂಡಿಕೆ ಮೇಲೆ ನಿಮಗೆ ರಿಟರ್ನ್ಸ್ ಬರುತ್ತೆ, ಎಷ್ಟು ಪರ್ಸೆಂಟ್ ರಿಟರ್ನ್ ಜನ್ರೇಟ್ ಆಗುತ್ತೆ ಅನ್ನೋದ್ರ ಮೇಲೆ. ಇದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಾನಿಲ್ಲಿ ಒಂದು ಹನ್ನೆರಡು ಪರ್ಸೆಂಟ್ ತಗೊಳ್ತೀನಿ, ಹನ್ನೆರಡರಿಂದ ಹದಿಮೂರು ಹದಿಮೂರು ಪರ್ಸೆಂಟ್ ತಗೊಳ್ತೀನಿ ಅಂತ ಅಂದ್ಕೊಳ್ಳಿ. ನಾನಿಲ್ಲಿ ಯಾಕೆ ಹದಿಮೂರು ತಗೊಂಡೆ ಅಂದರೆ ಇಲ್ಲಿ ಎನ್ ಪಿ ಎಸ್ ಅಲ್ಲಿ ಆಪ್ಷನ್ಸ್ ಇರುತ್ತೆ ಸ್ನೇಹಿತರೆ. ಆಟೋ ಚಾಯ್ಸ್ ಅಂತ ಇರುತ್ತೆ, ಇನ್ನೊಂದು ಆ್ಯಕ್ಟಿವ್ ಚಾಯ್ಸ್ ಅಂತ ಇರುತ್ತೆ. ಆಟೋ ಚಾಯ್ಸ್ನಲ್ಲಿ ನಿಮಗೆ ಏಜ್ಗೆ ತಕ್ಕ ಹಾಗೆ ಅಲ್ಲಿ ಮೂರು ರೀತಿ ಡಿವೈಡ್ ಆಗುತ್ತೆ ನೀವು ಹಾಕಿರೋ ದುಡ್ಡು. ನೀವು ಒಂದು ಸಾವಿರ ರೂಪಾಯಿ ಹಾಕಿದ್ರಿ ಅಂತ ಹೇಳಿದ್ರೆ ಅದರಲ್ಲಿ ಮೂರು ಕಡೆಗೆ ಹೋಗುತ್ತೆ. ಈಕ್ವಿಟಿ ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಆಗೋಕ್ಕೆ ಒಂದು ಭಾಗ ಹೋಗುತ್ತೆ, ಗೌರ್ಮೆಂಟ್ ಬಾಂಡ್ಸಲ್ಲಿ ಇನ್ವೆಸ್ಟ್ ಆಗೋಕ್ಕೆ ಸೇಫೆಸ್ಟ್ ಅಲ್ಲಿಗೊಂದಷ್ಟು ಹೋಗುತ್ತೆ, ಕಾರ್ಪೊರೇಟ್ ಬಾಂಡ್ಸ್ ಅಲ್ಲಿಗೊಂದಷ್ಟು ಹೋಗುತ್ತೆ. ಈಗ ಆಲ್ಟರ್ನೇಟಿವ್ ಅಸೆಟ್ ಕ್ಲಾಸ್ ಕೂಡ ಒಂದು ಆಪ್ಷನ್ ಬಂದಿದೆ, ಅಲ್ಲಿಗೂ ಕೂಡ ನೀವು ಫೈವ್ ಪರ್ಸೆಂಟ್ ತನಕ ಹೂಡಿಕೆ ಮಾಡೋಕ್ಕೆ ಅವಕಾಶ ಇದೆ. ಈಕ್ವಿಟಿಲಿ ಜಾಸ್ತಿ ನೀವು ತಗೊಂಡ್ರೆ ಅಲ್ಲಿ ನಿಮಗೆ ಜಾಸ್ತಿ ರಿಟರ್ನ್ ಬರೋ ಸಾಧ್ಯತೆ ಇರುತ್ತೆ, ಯಾಕಂದರೆ ಲಾಂಗ್ ಟರ್ಮ್ನಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಒಳ್ಳೆ ದುಡ್ಡು ಜನರೇಟ್ ಆಗುತ್ತಲ್ಲ. ಹಾಗಾಗಿ ಇಲ್ಲಿ ಆಟೋ ಚಾಯ್ಸ್ ತಗೊಂಡವರಿಗೆ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ರಿಟರ್ನ್ಸನ್ನು ನಾವು ನೋಡ್ತಾ ಇದ್ದೀವಿ, ಆರಾಮಾಗಿ ಬರ್ತಾ ಇದೆ. ಇಲ್ಲ ಕನ್ಸರ್ವೇಟಿವ್ ಇದೀನಿ ನಾನು, ನನಗೆ ತುಂಬ ಸೇಫ್ಟಿ ಮುಖ್ಯ, ದೊಡ್ಡ ರಿಟರ್ನ್ ಮುಖ್ಯ ಅಲ್ಲ ಅಂತ ಹೇಳೋರು ಇಲ್ಲಿ ಆ್ಯಕ್ಟಿವ್ ಚಾಯ್ಸ್ ತಗೊಂಡು ಈಕ್ವಿಟಿಯಲ್ಲಿ ತುಂಬ ಕಮ್ಮಿ ಇಟ್ಕೊಂಡು ನೀವು ಗೌರ್ಮೆಂಟ್ ಬಾಂಡ್ ಮತ್ತು ಕಾರ್ಪೊರೇಟ್ ಬಾಂಡ್ಸಲ್ಲಿ ಜಾಸ್ತಿ ಹೂಡಿಕೆ ಮಾಡೋ ಥರನೂ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ, ಆಯಿತಾ. ಬಟ್ ಇಲ್ಲಿ ನಾವು ಯಂಗ್ಸ್ಟರ್ಸ್ ಅಲ್ವಾ, ಅಗ್ರೆಸಿವ್ ಇನ್ವೆಸ್ಟರ್ ಅಂತ ಅನ್ಕೊಳ್ಳೋಣ. ನಾವು ಈಕ್ವಿಟಿ ಸೆವೆಂಟಿ ಫೈವ್ ಪರ್ಸೆಂಟ್ ತಗೊಳ್ತಾ ಇದ್ದೀವಿ, ಉಳಿದಿದ್ದ ಹದಿನೈದು ಪರ್ಸೆಂಟ್ ಗೌರ್ಮೆಂಟ್ ಬಾಂಡ್, ಇನ್ನು ಹತ್ತು ಪರ್ಸೆಂಟ್ ಕಾರ್ಪೊರೇಟ್ ಬಾಂಡ್ ಆಪ್ಷನ್ ತಗೊಳ್ತಾ ಇದ್ದೀವಿ ಅಂತ ಅನ್ಕೊಳ್ಳೋಣ. ಹಾಗಾಗಿ ಅಗ್ರೆಸಿವ್ ಇನ್ವೆಸ್ಟರ್ ರೀತಿ ತಗೊಂಡು ಏನಿಲ್ಲ ಅಂದ್ರೆ ಒಂದು ಹದಿಮೂರು ಪರ್ಸೆಂಟ್ ಬರುತ್ತೆ ಅಂತ ಅನ್ಕೊಳ್ಳೋಣ. ನಾವಿಲ್ಲಿ ಈಕ್ವಿಟಿ ಎಕ್ಸ್ಪೋಜರ್ ಜಾಸ್ತಿ ತಗೊಂಡಿದ್ದೀವಿ ಅಂತ ಅನ್ಕೊಳ್ಳೋಣ, ಆಯಿತಾ. ಸೊ ಹದಿಮೂ ಹದಿಮೂರು ಪರ್ಸೆಂಟ್ ರಿಟರ್ನ್ ಸಿಗುತ್ತೆ ಅಂತ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟ್, ಅರವತ್ತು ವರ್ಷ ರೀಚ್ ಆದಾಗ ಸ್ನೇಹಿತರೆ ನೀವು ಪೂರ್ತಿ ಅಮೌಂಟ್ನ ತೆಗಿಲಿಕ್ಕೆ ಬರೋದಿಲ್ಲ, ಅಲ್ಲಿ ಪೆನ್ಷನ್ ಬೇಕಲ್ಲ ನಿಮಗೆ. ಸೊ ನೀವು ಅರವತ್ತು ಪರ್ಸೆಂಟ್ ಮ್ಯಾಕ್ಸಿಮಮ್ ಟೋಟಲ್ ಇರೋ ದುಡ್ಡಲ್ಲಿ ಅರವತ್ತು ಪರ್ಸೆಂಟ್ ನೀವು ವಿಡ್ರಾ ಮಾಡ್ಕೋಬೋದು, ಟ್ಯಾಕ್ಸ್ ಫ್ರೀ. ಕೋಟಿಗಟ್ಟಲೆ ದುಡ್ಡೇ ಆಗಿರಲಿ ಅಲ್ಲಿ ಗ್ರೋ ಆಗಿ ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ ಆ ಅರವತ್ತು ಪರ್ಸೆಂಟ್ ದುಡ್ಡು. ಇನ್ನು ನಲವತ್ತು ಪರ್ಸೆಂಟ್ ಇರುತ್ತಲ್ಲ, ಅದು ನೀವು ಪೆನ್ಷನ್ ಬೈ ಮಾಡೋಕ್ಕೆ ತಿಂಗಳು ತಿಂಗಳು ಬರೋ ರೀತಿ ಮಾಡ್ಕೋಬೋದು. ಅದಕ್ಕೆ ಆ್ಯನ್ಯುವಿಟಿ ಬೈ ಮಾಡೋದು ಅಂತ ಹೇಳ್ತಾರೆ. ನಾನಿಲ್ಲಿ I would like to purchase annuity for what percent, ನನಗೆ ಫಾರ್ಟಿ ಪರ್ಸೆಂಟ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಅಂದರೆ ಅರವತ್ತು ಪರ್ಸೆಂಟ್ ಲಮ್ಸಮ್ ಬೇಕು ನನಗೆ, ನಲವತ್ತು ಪರ್ಸೆಂಟ್ ನನಗೆ ಆ್ಯನ್ಯುವಿಟಿಗೆ ನಾನು ಹಾಕೋಕ್ಕೆ ರೆಡಿ ಇದ್ದೀನಿ, ಆ ದುಡ್ಡನ್ನು ಪೆನ್ಷನ್ ತಿಂಗಳು ತಿಂಗಳು ಬರೋ ಥರ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ ಅಂತ. ಕಡ್ಡಾಯ ಮಿನಿಮಮ್ ನಲವತ್ತು ಪರ್ಸೆಂಟ್ ನೀವು ಪೆನ್ಷನ್ ಬರೋ ಥರ ಹಾಕಲೇಬೇಕು. ಮ್ಯಾಕ್ಸಿಮಮ್ ಹಂಡ್ರೆಡ್ ಪರ್ಸೆಂಟ್ ಕೂಡ ನೀವು ಬೇಕಾದರೆ ಪೆನ್ಷನ್ ಬರೋ ಥರನೇ ಹಾಕ್ಬೋದು, ಲಮ್ಸಮ್ ಸಿಗಲ್ಲ ಆವಾಗ. ಪೆನ್ಷನ್ ಅಮೌಂಟ್ ದೊಡ್ಡದು ಬರುತ್ತೆ ತಿಂಗಳು ತಿಂಗಳು, ನೀವು ಬದುಕಿರೋ ತನಕನೂ ಬರುತ್ತೆ. ಅದಾದಮೇಲೆ ನಿಮ್ಮ ಪತ್ನಿಗೂ ಕೂಡ ಬರುತ್ತೆ. ಅದಾದಮೇಲೆ ನೀವು ನಿಮ್ಮ ಪತ್ನಿಯ ಜೀವನ ಮುಗಿದ ಮೇಲೆ ನಿಮ್ಮ ಮಕ್ಕಳಿಗೂ ಹೋಗೋ ರೀತಿ ಮಾಡ್ಬೋದು. ಆ ರೀತಿದೆಲ್ಲ ಆಪ್ಷನ್ಸ್ ಇದರಲ್ಲಿದೆ. ಬರೀ ನಿಮಗೆ ಮಾತ್ರ ಬರೋ ಥರ ಮಾಡಿದ್ರೆ ಜಾಸ್ತಿ ಪೆನ್ಷನ್ ಬರುತ್ತೆ, ನಿಮಗೆ ನಿಮ್ಮ ಪತ್ನಿಗೂ ಇಬ್ರಿಗೂ ಬರೋ ಥರ ಮಾಡಿದ್ರೆ ಒಂಚೂರು ಕಮ್ಮಿ ಆಗುತ್ತೆ ಪೆನ್ಷನ್ ಅಮೌಂಟು. ನಿಮ್ಮ ಮಕ್ಕಳಿಗೆ ಫುಲ್ ದುಡ್ಡು ವಾಪಸ್ ಆಮೇಲೆ ಹೋಗಬೇಕು, ಆ ರೀತಿ ಮಾಡಬೇಕಂದ್ರೆ ಇನ್ನೊಂಚೂರು ಪೆನ್ಷನ್ ಕಮ್ಮಿ ಆಗುತ್ತೆ, ಬಟ್ ಸಿಗ್ತಾನೇ ಇರುತ್ತೆ ಫ್ಯಾಮಿಲಿಯವರಿಗೆಲ್ಲ. ಆ ರೀತಿದೆಲ್ಲ ಆಪ್ಷನ್ಸ್ ಇದರಲ್ಲಿದೆ. ನಾನಿಲ್ಲಿ ನಲವತ್ತು ಪರ್ಸೆಂಟ್ ಆ್ಯನ್ಯುವಿಟಿ ಅಂದರೆ ಪೆನ್ಷನ್ ಬೈ ಮಾಡೋಕ್ಕೆ ಹಾಕ್ತೀನಿ. ಸಿಕ್ಸ್ಟಿ ಪರ್ಸೆಂಟ್ ಅರವತ್ತು ವರ್ಷ ಆದ ತಕ್ಷಣ ಲಂಸಮ್ ತಗೊಳ್ತೀನಿ ಅಂತ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ. I am expecting an annuity rate of, ಅಂದರೆ ನೀವು ನಲವತ್ತು ಪರ್ಸೆಂಟ್ ಈಗ ಪೆನ್ಷನ್ ಬೈ ಮಾಡೋಕ್ಕೆ ಹಾಕ್ತಿರಲ್ಲ, ಆ್ಯನ್ಯುಟಿ ರೇಟ್ ಅದು ಆರರಿಂದ ಏಳು ಪರ್ಸೆಂಟ್ ಇರುತ್ತೆ. ನಾನು ಏಳು ಪರ್ಸೆಂಟ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ. ಈಗ ಕೆಳಗಡೆ ಕ್ಯಾಲ್ಕುಲೇಷನ್ ಬಂದಿದೆ ನೋಡಿ, ಇಲ್ಲಿ ಹಂಗೆ ಮಾಡ್ತಿದ್ದ ಹಾಗೆ ಕೆಳಗಡೆ ಕ್ಯಾಲ್ಕುಲೇಷನ್ ಬಂದಿದೆ. ನೀವು ತಿಂಗಳಿಗೆ ಹಾಕಿದ್ದೆಷ್ಟು, ನಿಮ್ಮ ಮೂವತ್ತನೇ ವರ್ಷದಿಂದ ಐದೈದು ಸಾವಿರ ರೂಪಾಯಿ ಹಾಕ್ತಾ ನೀವು ಹೋಗಿದ್ದೀರಿ, ಅರವತ್ತು ಏಜ್ ತನಕ ಹಾಕಿದ್ದೀರಿ. ಟೋಟಲ್ ಎಷ್ಟು ದುಡ್ಡು ಹಾಕಿದಂಗಾಯಿತು ನಿಮ್ಮ ಕೈಯಿಂದ? ನೀವು ಟೋಟಲ್ ಹದಿನೆಂಟು ಲಕ್ಷ ರೂಪಾಯಿ ನೀವು ಹಾಕಿದಂಗಾಯಿತು ಅಷ್ಟೇ. ಅಷ್ಟೇ ಅಂತ ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ಗ್ರೋ ಎಷ್ಟಾಗಿದೆ ನೋಡಿ ಇಲ್ಲಿ, ಟೋಟಲ್ ಎಷ್ಟು ಅಮೌಂಟ್ ಆಗಿದೆ ನೀವು ಹಾಕಿರೋ ಹದಿನೆಂಟು ಲಕ್ಷ ರೂಪಾಯಿ, ಎರಡು ಕೋಟಿ ಇಪ್ಪತ್ತೊಂದು ಲಕ್ಷದ ಮೂರು ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ ಆಗಿದೆ. ಇದು ಯಾವುದೋ ಬೋಗಸ್ ಲೆಕ್ಕ ಅಲ್ಲ ಸ್ವಾಮಿ, ಎನ್ ಪಿ ಎಸ್ ಟ್ರಸ್ಟ್ನ ಕ್ಯಾಲ್ಕುಲೇಟ್ರಲ್ಲಿ ನಾವು ಮಾಡಿ ತೋರಿಸ್ತಿರೋದು. ನೀವು ಬೇಕಾದ್ರೆ ಗೂಗಲ್ ಮಾಡಿ ಎನ್ ಪಿ ಎಸ್ ಕ್ಯಾಲ್ಕುಲೇಟರ್ ಅಂತ, ಎನ್ ಪಿ ಎಸ್ ಟ್ರಸ್ಟ್ನವ್ರದ್ದೇ ಬರುತ್ತೆ. ಇದೆಲ್ಲ ಕೇಂದ್ರ ಸರ್ಕಾರದಿಂದ ರೆಗ್ಯುಲೇಟ್ ಆಗ್ತಿರುವಂಥದ್ದು, ಓಕೆನಾ? ಅಲ್ಲಿ ಎರಡು ಕೋಟಿ ಇಪ್ಪತ್ತೊಂದು ಲಕ್ಷದ ಮೂರು ಸಾವಿರದ ಮುನ್ ಇನ್ನೂರ ಮೂವತ್ತೈದು ರೂಪಾಯಿ ಅಕ್ಯುಮುಲೇಟ್ ಆಗಿರುತ್ತೆ ಈ ಕ್ಯಾಲ್ಕುಲೇಷನ್ ಪ್ರಕಾರ. ನಿಮ್ಮ ಕೈಯಿಂದ ತಿಂಗಳು ತಿಂಗಳು ಐದು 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 ಸಾವಿರ ಅಂತ ಮೂವತ್ತು ವರ್ಷಗಳಲ್ಲಿ ಹದಿನೆಂಟು ಲಕ್ಷ ರೂಪಾಯಿ ನಿಮ್ಮ ಕೈಯಿಂದ ಹಾಕಿರೋದು. ಟೋಟಲ್ ಗೇನ್ ಎಷ್ಟು ಹದಿನೆಂಟು ಲಕ್ಷದ ಮೇಲೆ? ಎರಡು ಕೋಟಿ ಮೂರು ಲಕ್ಷ. ಟೋಟಲ್ ಎರಡು ಕೋಟಿ ಇಪ್ಪತ್ತೊಂದು ಲಕ್ಷಕ್ಕೆ ರೀಚ್ ಆಗಿದೆ ಅವೆರಡು ಸೇರಿ. ಓಕೆ, ಈಗ ಅರವತ್ತು ಪರ್ಸೆಂಟ್ ಲಂಸಮ್ ವಿಡ್ರಾ ಮಾಡ್ತೀರಿ ಅಂತ ಅಂದ್ಕೊಳ್ಳಿ. ದೊಡ್ಡದೇನೋ ಪ್ಲಾನ್ ಇದೆ ನಿಮಗೆ ಅಂತ ಅಂದ್ಕೊಳ್ಳಿ. ಅರವತ್ತು ವರ್ಷ ಆದ ತಕ್ಷಣ ಎಷ್ಟು ಬರುತ್ತೆ ಅರವತ್ತು ಪರ್ಸೆಂಟ್ ಅಂದರೆ ನಿಮಗಿಲ್ಲಿ ಒಂದು ಕೋಟಿ ಮೂವತ್ತೆರಡು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿ ನಿಮಗೆ ಲಮ್ಸಮ್ ಗಂಟು ಸಿಕ್ಕಿಬಿಡುತ್ತೆ. ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ, ಟ್ಯಾಕ್ಸೇ ಇಲ್ಲ ಅದಕ್ಕೆ. ನೆಕ್ಸ್ಟ್ ಎಂಬತ್ತೆಂಟು ಲಕ್ಷ ರೂಪಾಯಿ ನೀವು ತಿಂಗಳು ತಿಂಗಳು ಪೆನ್ಷನ್ ಬರೋಕೆ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಇಲ್ಲಿ. ಇವಾಗ ನಿಮಗೆ ಮಂತ್ಲಿ ಎಷ್ಟು ಪೆನ್ಷನ್ ಬರುತ್ತೆ? ನಿಮಗೆ ಐವತ್ತೊಂದು ಸಾವಿರ ರೂಪಾಯಿ. ಸ್ವಲ್ಪ ಮೇಲ್ ನೋಡಿ ಅಲ್ಲಿ ಬಂದಿದೆ, ಅಲ್ಲಿ your expected monthly pension will be ಐವತ್ತೊಂದು ಸಾವಿರ ರೂಪಾಯಿ ನಿಮಗೆ ಪೆನ್ಷನ್ ಪ್ರತಿ ತಿಂಗಳು ಬರುತ್ತೆ. ಆಗಲೇ ಹೇಳಿದ ಹಾಗೆ ನೀವು ಜೀವಂತ ಇರೋ ತನಕವೂ ಬರುತ್ತೆ. ನಿಮ್ಮ ಜೀವನ ಮುಗಿದ ಮೇಲೆ ನೀವು ಮೊದಲು ಪ್ರಾಣ ಬಿಟ್ಟರೆ ನಿಮ್ಮ ಪತ್ನಿಗೂ ಕೂಡ, ನಾಮಿನಿಗೂ ಕೂಡ ದುಡ್ಡು ಹೋಗುತ್ತೆ. ನೀವು ಇನ್ನೊಂದು ಆಪ್ಷನ್ ಇದೆ, ನೀವು ಸ್ವಲ್ಪ ಕಮ್ಮಿ ಪೆನ್ಷನ್ ತಗೊಳ್ತೀರಿ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳಿಗೂ ಹೋಗೋ ರೀತಿ ನೀವು ಅದನ್ನ ಮಾಡೋಕೆ ಅವಕಾಶ ಇದೆ. ಆ ರೀತಿದೆಲ್ಲ ಆನ್ಯುಟಿ ಪ್ಲಾನ್ಸ್ ಇದಾವೆ. ಆದರೆ ಸ್ನೇಹಿತರೆ, ಇದು ರಿಟೈರ್ಮೆಂಟ್ ಫಂಡ್ ಆಗಿರೋದ್ರಿಂದ, ಟ್ಯಾಕ್ಸ್ ಫ್ರೀ ಆಗಿರೋದ್ರಿಂದ ಮಧ್ಯದಲ್ಲಿ ವಿಡ್ರಾ ಮಾಡೋಕ್ಕೆಲ್ಲ ಅವಕಾಶ ಇಲ್ಲ. ಲಾಕ್ ಇದು ರಿಟೈರ್ಮೆಂಟಿಗೇನೆ ಸಿಗೋದಿದು. ಅದನ್ನು ಮೈಂಡಲ್ಲಿ ನೀವು ಇಟ್ಕೋಬೇಕು. ಅರ್ಜೆಂಟ್ನ ಗೋಲಿಗೆ ನಂಗೆ ನೆಕ್ಸ್ಟ್ ಇಯರ್ ಬೈಕ್ ತಗೊಳ್ಳೋಕಿದೆ, ಇವಾಗ ಹೂಡಿಕೆ ಮಾಡ್ತೀನಿ ಅಲ್ಲ, ಅದಕ್ಕೆ ಈ ಫಂಡ್ ಅಲ್ಲ. ಇದು N P S, national pension system, national pension scheme, pension ರಿಟೈರ್ಮೆಂಟ್ಗೆ ಅಂತಲೇ ಪ್ರತ್ಯೇಕವಾಗಿ ಡೆಡಿಕೇಟೆಡ್ ಆಗಿ ಕೇಂದ್ರ ಸರ್ಕಾರದ ಮೂಲಕ ನಿಭಾಯಿಸಲಾಗುವಂತಹ, P F R D A ಮೂಲಕ ರೆಗ್ಯುಲೇಟ್ ಆಗುವಂತಹ ಒಂದು ಸಿಸ್ಟಮ್ ಇದು. ತುಂಬ ಚೆನ್ನಾಗಿರೋ ಸಿಸ್ಟಮ್ ಇದು. ಹಾಗಾಗಿ ಮಧ್ಯದಲ್ಲಿ ತೆಗೆಯೋ ಲೆಕ್ಕಾಚಾರ ಎಲ್ಲ ಬಿಟ್ಬಿಡಿ. ಇಲ್ಲಿ ದುಡ್ಡು ಹಾಕೋರು ರಿಟೈರ್ಮೆಂಟ್ಗೆ ಅಂತ ಇಟ್ಕೊಂಡಿರಿ. ಇವಾಗ ಗಟ್ಟಿಮುಟ್ಟಾಗಿರ್ತೀವಿ, ಖರ್ಚು ಮಾಡೋಕೆ ಮನಸ್ಸಿರುತ್ತೆ, ಬಿಂದಾಸಾಗಿ ಖರ್ಚು ಮಾಡ್ತೀವಿ. ಆದರೆ ವಯಸ್ಸಾದಾಗ ದುಡ್ಡು ಯಾವನ್ ಕೊಡ್ತಾನೆ? ಅರವತ್ತು ವರ್ಷ ಆದಮೇಲೆ ದುಡಿಯೋಕ್ಕಾಗತ್ತಾ? ಕೆಲಸ ಎಲ್ಲಾರು ಕೇಳೋಕೆ ಹೋಗ್ತೀರಾ ನೀವು, ನಂಗೆ ಜಾಬ್ ಕೊಡಿ ಅಂಥೇಳಿ? ಇಲ್ಲ, ಮಕ್ಕಳ ಹತ್ರ ಕೇಳ್ತಾ ಕೂರ್ತೀರಾ, ಆ ಪರಿಸ್ಥಿತಿ ಇರುತ್ತೆ. ನಮಗೆ ದುಡಿಯೋ ಶಕ್ತಿ ಕಮ್ಮಿ ಆಗಿರುತ್ತೆ. ಹಾಗಾಗಿ ನೀವು ಗಟ್ಟಿಮುಟ್ಟಾಗಿದ್ದಾಗ ದುಡಿಯೋ ಟೈಮ್ನಲ್ಲಿ ನಿಮ್ಮ ರಿಟೈರ್ಮೆಂಟನ್ನು ನೀವು ಇವಾಗಲೇ ನೀವು ಅದಕ್ಕೆ ದುಡ್ಡನ್ನು ಎತ್ತಿಡ್ತಾ ಬರಬೇಕು. ನಿಮ್ಮ ಮಕ್ಕಳಿಗೆ ಖರ್ಚು ಮಾಡಿ, ನಿಮ್ಮ ಫ್ಯಾಮಿಲಿಯವ್ರಿಗೆ ಖರ್ಚು ಮಾಡಿ, ಎಲ್ಲದಕ್ಕೂ ಖರ್ಚು ಮಾಡಿ, ಇದಕ್ಕೂ ಎತ್ತಿಡೋದು ತುಂಬ ತುಂಬ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಸೀರಿಯಸ್ ಆಗಿ ಸ್ಟಡಿ ಮಾಡಿ. ನಾವು ಬೇಸಿಕ್ ಮಾಹಿತಿ ಕೊಟ್ಟಿದ್ದೀವಿ ಇಲ್ಲಿ, ನೀವು ಸೀರಿಯಸ್ ಆಗಿ ಸ್ಟಡಿ ಮಾಡಿ, ಆಮೇಲೆ ಇದ್ರ ಬಗ್ಗೆ ಥಿಂಕ್ ಮಾಡಿ. ಇದನ್ನು ಎಲ್ಲ ಅಕೌಂಟ್ ಓಪನ್ ಮಾಡಬೇಕು, ಹೇಗೆ ಮಾಡಬೇಕು? ಎನ್ ಪಿ ಎಸ್ ವಾತ್ಸಲ್ಯ ಮಕ್ಕಳಿಗೂ ಕೂಡ ಮಾಡಿಡ್ಬೋದು. ಮಕ್ಕಳ ಮೇಲೆ ಅಷ್ಟೊಂದು ಪ್ರೀತಿ ಇದ್ದರೆ ಅವ್ರ ಹೆಸರಲ್ಲೂ ಕೂಡ ನೀವು ಅವ್ರ ರಿಟೈರ್ಮೆಂಟಿಗೆ ನೀವೇ ಪ್ಲಾನ್ ಮಾಡ್ಬೋದು ಅಂತ ಕೂಡ ಹೇಳಿದ್ವಲ್ಲ, ಅದೆಲ್ಲದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಓಪನ್ ಅಂತೂ ಸರ್ಕಾರಿ ಬ್ಯಾಂಕ್ಗಳಿಂದ ಹಿಡಿದು ಎಲ್ಲಿ ಬೇಕಾದರೂ ಮಾಡ್ಬೋದು ನೀವು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಟರ್ಮ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ಗಳ ಬಗ್ಗೆ ಕೂಡ ನೀವು ತಿಳ್ಕೊಂಡಿರೋದು ತುಂಬ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ಹೆಲ್ತ್ ಇನ್ಶೂರೆನ್ಸ್ ಇದೆಯಲ್ಲ, ನಮ್ಮ ಆರೋಗ್ಯದ ಭದ್ರತೆಯನ್ನು ಖಾತ್ರಿಪಡಿಸುತ್ತೆ. ಟರ್ಮ್ ಇನ್ಶೂರೆನ್ಸ್ ಅತ್ಯಂತ ಕಮ್ಮಿ ಅಮೌಂಟ್ಗೆ ಕೋಟಿಗಟ್ಟಲೆ ಇನ್ಶೂರೆನ್ಸನ್ನು ಒದಗಿಸುತ್ತೆ ನಿಮಗೆ. ಆವಾಗ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಫ್ಯಾಮಿಲಿಯ ಆರ್ಥಿಕ ಭದ್ರತೆ ಗ್ಯಾರಂಟೀಡ್ ಇರುತ್ತೆ ಸ್ನೇಹಿತರೆ. ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದಾಗ ನೀವು ಇಪ್ಪತ್ತು ಲಕ್ಷಕ್ಕೋ ಐವತ್ತು ಲಕ್ಷಕ್ಕೋ ನಿಮ್ಮ ಅಗತ್ಯತೆ ನೋಡಿಕೊಂಡು ನೀವು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದಾಗ ಅಷ್ಟು ಅಮೌಂಟ್ನ ಹಾಸ್ಪಿಟಲ್ ಬಿಲ್ನ ಭಯ ನಿಮಗಿರೋದಿಲ್ಲ, ಹೆದರ್ಕೊಂಡಿರ್ಬೇಕಂತಿಲ್ಲ. ಯಾವಾಗ ಏನು ಬರುತ್ತೋ ಮತ್ತು ಕಮ್ಮಿ ರೇಟ್ ಇರೋ ಚಿಕಿತ್ಸೆ ಇರೋ ಹಾಸ್ಪಿಟಲ್ ಯಾವುದು ಅಂತ ಹುಡ್ಕೊಂಡು ಹೋಗೋ ಪರಿಸ್ಥಿತಿ ಇರೋದಿಲ್ಲ. ಬೆಸ್ಟ್ ಆಫ್ the best ಹಾಸ್ಪಿಟಲಲ್ಲಿ best of the best ಸರ್ಜನ್ಗಳ ಹತ್ರ ಟ್ರೀಟ್ಮೆಂಟ್ ಪಡಿಬೋದು, ಡಾಕ್ಟರ್ಗಳ ಹತ್ರ ಟ್ರೀಟ್ಮೆಂಟ್ ಪಡಿಬೋದು, ಯಾವುದೇ ಚಿಂತೆ ಇಲ್ಲದೆ. ಅನಾರೋಗ್ಯ ಬಂದಾಗ ತುಂಬ ಡಿಪ್ರೆಸಿಂಗ್ ಆಗಿರುತ್ತೆ. ಆ ಟೈಮಲ್ಲಿ ದುಡ್ಡು ಇಲ್ಲ ಅಂದರೆ ಇನ್ನಷ್ಟು ಡಿಪ್ರೆಸಿಂಗ್ ಆಗಿಬಿಡುತ್ತೆ. ಹಾಗಾಗಿ ಹೆಲ್ತ್ ಇನ್ಶೂರೆನ್ಸ್ ತುಂಬ ಇಂಪಾರ್ಟೆಂಟ್. ನೀವು ನಿಮ್ಮ ಫ್ಯಾಮಿಲಿಗೆ ಮಾಡಿಸ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಲಿಂಕ್ ಇದೆ. ಹಾಗೆ ಟರ್ಮ್ ಇನ್ಶೂರೆನ್ಸ್ ದುಡಿತಾ ಇರೋ ವ್ಯಕ್ತಿ ಮಾಡಿಸ್ಕೊಳ್ಳೋದು ಮುಖ್ಯ. ದುಡಿತಾ ಇರೋ ವ್ಯಕ್ತಿ ತಿಂಗಳಿಗೆ ಯಂಗ್ ಏಜಲ್ಲಿ ಸೇರಿಬಿಟ್ರೆ ಅಂತೂ ತುಂಬ ಕಮ್ಮಿ ಸಿಗುತ್ತೆ. ಐನೂರು ಆರುನೂರು ರೂಪಾಯಿಗೆಲ್ಲ ಐವತ್ತು ಲಕ್ಷದ ಮೇಲಿನ ಟರ್ಮ್ ಇನ್ಶೂರೆನ್ಸ್ ಸಿಗುತ್ತೆ. ಒಂದು ಒಂದು ಸಾವಿರ ರೂಪಾಯಿಗೆಲ್ಲ ಒಂದು ಕೋಟಿ ಮೇಲಿನ ಟರ್ಮ್ ಇನ್ಶೂರೆನ್ಸ್ ಸಿಕ್ಬಿಡುತ್ತೆ. ಆವಾಗ ದುಡಿತಾ ಇರೋ ವ್ಯಕ್ತಿ ಅದನ್ನು ಮಾಡಿಸ್ಕೊಂಡ್ಬಿಟ್ರೆ, ಒಂದು ಬೇಗ ಸೇರಿದ್ರೆ ಏನು ಅಂದರೆ ಮೂವತ್ತು ವರ್ಷಕ್ಕೆ ನೆಕ್ಸ್ಟ್, ಈಗ ಮೂವತ್ತು ವರ್ಷ ನನಗೆ ನೆಕ್ಸ್ಟ್ ಸಿಕ್ಸ್ಟಿ ಇಯರ್ಸ್ ತನಕ ನನಗೆ ಕವರೇಜ್ ಬೇಕು ಅಂತ ಮಾಡಿಸ್ಕೊಂಡ್ರೆ ಅಲ್ಲಿ ತನಕನೂ ಅದೇ ಅಮೌಂಟ್ ಲಾಕ್ ಆಗುತ್ತೆ. ಎಂಟುನೂರು ಒಂಬೈನೂರು ಸಾವಿರ ಐನೂರು ರೂಪಾಯಿಗೂ ನೀವು ಮಾಡಿಸಿದ್ರೆ ತಿಂಗಳು ತಿಂಗಳು ಅಷ್ಟೇ ಇರುತ್ತೆ. ಒಂದೊಂದು ಇಪ್ಪತ್ತು ವರ್ಷ ಬಿಟ್ಟ ಮೇಲೆ ಐನೂರು ರೂಪಾಯಿಗೆ ಏನು ಬೆಲೆ ಇರುತ್ತಲ್ವ, ಅದು ಅಡ್ವಾಂಟೇಜ್ ಬೇಗ ಸೇರೋದು. ಅದರಿಂದ ಆ ದುಡಿತಾ ಇರೋ ವ್ಯಕ್ತಿಯ ಆದಾಯದ ಮೇಲೆ ಡಿಪೆಂಡ್ ಆಗಿರೋ ಫ್ಯಾಮಿಲಿಯವರಿಗೆ ಆ ದುಡಿತಾ ಇರೋ ವ್ಯಕ್ತಿಗೆ ಏನಾದರೂ ಆದರೆ ಇನ್ಕಮ್ ಲಾಸ್ ಆಗುತ್ತಲ್ಲ ಫ್ಯಾಮಿಲಿಗೆ, ಅವ್ರ ದುಡ್ಡಿಗೆ ಏನು ಮಾಡಬೇಕು? ಆಗ ಆ ಟರ್ಮ್ ಇನ್ಶೂರೆನ್ಸ್ ಬಂದು ಕಾಪಾಡುತ್ತೆ. ಆ ಅಷ್ಟು ಅಮೌಂಟ್ ಎಷ್ಟಕ್ಕೆ ಮಾಡಿಸಿರ್ತೀರಿ ಅಷ್ಟು ಅಮೌಂಟ್ ಟ್ಯಾಕ್ಸ್ ಫ್ರೀಯಾಗಿ ಫ್ಯಾಮಿಲಿಗೆ ಲಮ್ಸಮ್ ಒಂದು ಶಾರ್ಟ್ಗೆ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಮಾಡಿಸಲೇಬೇಕಾದ ಬೇಸಿಕ್ ಫಿನಾನ್ಷಿಯಲ್ ಪ್ರಾಡಕ್ಟ್ ಇವೆರಡೂ ಕೂಡ, ಹೆಲ್ತ್ ಮತ್ತು ಟರ್ಮ್ ಇನ್ಶೂರೆನ್ಸ್. ಡಿಸ್ಕ್ರಿಪ್ಷನ್ ಮತ್ತು ಟಾಪ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ. ನೀವು ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದರೆ ಮೇಲೆ ಡಿಸ್ಕ್ರಿಪ್ಷನಲ್ಲಿ ಮಾತ್ರ ಇರುತ್ತೆ, ಟೈಟಲ್ ಕೆಳಗಡೆ. ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ ಎರಡೂ ಕಡೆ ಲಿಂಕ್ ಇದೆ. ಚೆಕ್ ಮಾಡಿ, ಭಾರತದ ಟಾಪ್ ಪ್ರೊವೈಡರ್ಗಳಿಂದ ಫೀಚರ್ಸನ್ನೆಲ್ಲ ಕಂಪೇರ್ ಮಾಡಿ ನೀವು ಇದನ್ನು ಬೈ ಮಾಡಬಹುದು. ಮಿಸ್ ಮಾಡದೆ ಇದನ್ನು ಆಸಕ್ತರು ಚೆಕ್ ಮಾಡಿ, ಇನ್ನೂ ಯಾರೂ ಮಾಡಿಸಿಲ್ಲ ಅವರು. ಬನ್ನಿ ಈಗ ನಾವು ಎನ್ ಪಿ ಎಸ್ನ ಅಕೌಂಟ್ ಓಪನ್ ಮಾಡೋದು ಹೇಗೆ ಮತ್ತು ಎನ್ ಪಿ ಎಸ್ ವಾತ್ಸಲ್ಯ ಅಂದರೆ ಏನು ಅದನ್ನು ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಎನ್ ಪಿ ಎಸ್ ಅನ್ನ ನೀವು ಯಾವುದೇ ಬ್ಯಾಂಕಿಗೆ ಹೋದರೂ ಅವರು ನಿಮಗೆ ಮಾಡಿಕೊಡ್ತಾರೆ. ಎಲ್ಲ ಬ್ಯಾಂಕ್ನ ಆನ್ಲೈನ್ ಪೋರ್ಟಲ್ಗಳಲ್ಲೂ N P S account open ಮಾಡೋಕೆ ವ್ಯವಸ್ಥೆ ಇದೆ. ನೇರವಾಗಿ ನೀವು ಕೆ ಫಿನ್ಟೆಕ್ ಅಥವಾ ಎನ್ ಎಸ್ ಡಿ ಎಲ್ ಅಲ್ಲೂ ಹೋಗಿ ಕೂಡ ಮಾಡಬಹುದು. ನಾವು ಸಜೆಸ್ಟ್ ಮಾಡ್ತೀವಿ ನೇರವಾಗಿ ಎನ್ ಎಸ್ ಡಿ ಎಲ್ ಅಥವಾ ಕೆ ಫಿನ್ಟೆಕ್ಕಲ್ಲೇ ಮಾಡಿ. ಯಾಕಂದರೆ ಇನ್ನೂ ಆಲ್ರೆಡಿ ಲೋ ಎಕ್ಸ್ಪೆನ್ಸ್ ಇರುವಂತಹ ಒಂದು ಪ್ರಾಡಕ್ಟ್ ಇದು. ತುಂಬ ಕಮ್ಮಿ ಕಮಿಷನ್ ಇದೆ ಅವರಿಗೆಲ್ಲ ಇದರಲ್ಲಿ, ಈ ಕಂಪನಿಗಳಿಗೆ ತುಂಬ ಕಮ್ಮಿ ಇದೆ. ಅದರಲ್ಲೂ ನೀವು ಡೈರೆಕ್ಟಾಗಿ ಯಾವ ಬ್ಯಾಂಕಲ್ಲೂ ಮಾಡಿಲ್ಲ, ಯಾವುದೇ ಈ ಫಿನ್ಟೆಕ್ ಆ್ಯಪ್ಗಳಲ್ಲೂ ಮಾಡಿಲ್ಲ, ನೇರವಾಗಿ ಎನ್ ಎಸ್ ಡಿ ಎಲ್ ಅಥವಾ ಕೆ ಫಿನ್ಟೆಕ್ಕಲ್ಲಿ ಮಾಡಿದ್ರಿ ಅಂತ ಹೇಳಿದ್ರೆ ಗೂಗಲ್ ಮಾಡ್ಕೊಳ್ಳಿ ಕರೆಕ್ಟಾಗಿ, ಎಲ್ಲೆಲ್ಲೋ ಹೋಗಿ ಮಾಡೋಕೆ ಹೋಗಬೇಡಿ. ಆಮೇಲೆ ಕೆ ಫಿನ್ಟೆಕ್ ಮತ್ತು ಎನ್ ಎಸ್ ಡಿ ಎಲ್ ಇವ್ರದ್ದೇ ನಮಗೆ ಕೊಲಾಬ್ರೇಷನ್ ಇಲ್ಲ ಸ್ವಾಮಿ ಇದರಲ್ಲಿ. ಈ ಕೆ ಫಿನ್ಟೆಕ್ ಮತ್ತು ಎನ್ ಎಸ್ ಡಿ ಎಲ್ದೇನಿಲ್ಲ. ಇಲ್ಲಿ ಮಾಡಿದ್ರೆ ಇನ್ನೂ ಕಮ್ಮಿ ನಿಮಗೆ ಎಕ್ಸ್ಪೆನ್ಸ್ ರೇಷಿಯೋ ಇದೆ, ಇನ್ನೂ ನಿಮಗೆ ದುಡ್ಡು ಉಳಿಯುತ್ತೆ, ಸಣ್ಣ ಪುಟ್ಟ ಕಮಿಷನ್ ಹೋಗೋದು ತಪ್ಪುತ್ತೆ. ತುಂಬ ಕಮ್ಮಿ ರೇಟಿಗೆ ನಿಮಗೆ ಈ ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ ನಿಮಗೆ. ಇಲ್ಲಿ ಹೋಗಿ ನೀವು ಅಪ್ಲೈ ಮಾಡಿ ಓಪನ್ ಮಾಡಬಹುದು. ಆಗಲೇ ಹೇಳಿದ ಹಾಗೆ ಸುಮಾರಷ್ಟು ಆ್ಯಪ್ ಇದೆ. ನಿಮ್ಮ ನಿಮ್ಮ ಬ್ಯಾಂಕ್ಗಳ ನೆಟ್ ಬ್ಯಾಂಕಿಂಗ್ ಆ್ಯಪಲ್ಲಿ ಹೋಗು ಕೂಡ ಮಾಡಬಹುದು ನೀವು, ಅಥವಾ ಈ ಗ್ರೋ, ಆಮೇಲೆ ಇ ಟಿ ಮನಿ, ಇವರೆಲ್ಲರೂ ಕೂಡ ಎನ್ ಪಿ ಎಸ್ ಅನ್ನು ಇವರು ಕೂಡ ಕೊಡ್ತಿದ್ದಾರೆ. ಅವ್ರಿಗೊಂದು ಸಣ್ಣ ಕಮಿಷನ್ ಹೋಗುತ್ತೆ. ಅಲ್ಲಿ ಬೇಕಾದ್ರೆ ಈಸಿಯಾಗಿ ಮಾಡಬೇಕಂದ್ರೆ ಅಲ್ಲೂ ಕೂಡ ನೀವು ಮಾಡ್ಬೋದು. ಇದು ಹೇಗೆ ಮಾಡೋದು ಅಂತ ಆಯಿತು. ಎನ್ ಪಿ ಎಸ್ ವಾತ್ಸಲ್ಯ ಅಂತ ಈ ಬಾರಿ ಬಜೆಟಲ್ಲಿ ನಿರ್ಮಲಾ ಸೀತಾರಾಮನ್ ಅನೌನ್ಸ್ ಮಾಡಿದ್ರು. ನಿಮ್ಮ ಮಕ್ಕಳಿಗೂ ಕೂಡ ನೀವು ಇದನ್ನು ಓಪನ್ ಮಾಡ್ಬೋದು ಮೈನರ್ ಇದ್ದಾಗಲೇ. ಅವರ ಫ್ಯೂಚರ್ಗೆ ನೀವು ಇವಾಗಲಿಂದಲೇ ದುಡ್ಡನ್ನು ಎತ್ತಿಡ್ತಾ ಬರ್ಬೋದು. ಇಲ್ಲೂ ಕೂಡ ಪವರ್ ಆಫ್ ಕಾಂಪೌಂಡಿಂಗ್ ವರ್ಕ್ ಆಗುತ್ತಲ್ವಾ, ಇಯರ್ಸ್ ಜಾಸ್ತಿ ಆದಷ್ಟು ಅದು ಚೆನ್ನಾಗಿ ಕಾಂಪೌಂಡ್ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗುತ್ತೆ ಗ್ರೋ ಆಗೋದು. ಹಾಗಾಗಿ ನಿಮಗೆ ಅವ್ರು ಮೈನರ್ ಇದ್ದಾಗಲೇ ಅವರ ಎನ್ ಪಿ ಎಸ್ ವಾತ್ಸಲ್ಯ ಅಂತ ಅಕೌಂಟ್ ಮಾಡಿಕೊಂಡು ಹೂಡಿಕೆ ಮಾಡ್ತಾ ಬರ್ಬೋದು. ಹದಿನೆಂಟು ವರ್ಷ ಆದಾಗ ರೆಗ್ಯುಲರ್ ಎನ್ ಪಿ ಎಸ್ ಆಗಿ ಕನ್ವರ್ಟ್ ಆಗುತ್ತೆ ಅದು. ಆವಾಗ ಮಕ್ಕಳು ಅದನ್ನು ಕಂಟಿನ್ಯೂ ಮಾಡಿ ಅದರಲ್ಲಿ ಅವ್ರ ರಿಟೈರ್ಮೆಂಟ್ಗೆ ಅವ್ರು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗ್ಬೋದು ಹದಿನೆಂಟು ವರ್ಷ ದಾಟಿದ ಬಳಿಕ. ಜೊತೆಗೆ ಇನ್ನೂ ಒಂದು ಆಪ್ಷನ್ ಇದೆ, ಹದಿನೆಂಟು ವರ್ಷ ಆದಾಗ ಒಟ್ಟು ಆಗಿರೋ ದುಡ್ಡು ಎರಡೂವರೆ ಲಕ್ಷಕ್ಕಿಂತ ಕಮ್ಮಿ ಇದೆ ಅಂದರೆ ಸಣ್ಣ ಅಮೌಂಟ್ ಅಂತ ಹೇಳಿ ಫುಲ್ ವಿಡ್ರಾ ಮಾಡ್ಕೊಳ್ಳೋಕೆ ನಿಮಗೆ ಅವಕಾಶ ಕೊಡ್ತಾರೆ. ಇಲ್ಲ ಅದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದ್ರೆ ಏಯ್ಟಿ ಪರ್ಸೆಂಟನ್ನು ನೀವು ಪೆನ್ಷನ್ ಬೈ ಮಾಡೋಕ್ಕೆ, ಅನ್ಯೂಟಿ ಬೈ ಮಾಡೋಕ್ಕೆ ಬಿಟ್ಟು ಇಪ್ಪತ್ತು ಪರ್ಸೆಂಟನ್ನು ನೀವು ವಿಡ್ರಾ ಮಾಡ್ಕೋಬೋದು. ಹದಿನೆಂಟು ವರ್ಷ ಆಗೋ ಟೈಮ್ನಲ್ಲಿ ಎರಡು ಕೋಟಿ ಕಲೆಕ್ಟ್ ಆಗಿಬಿಟ್ಟಿದೆ ನಿಮ್ಮ ಎನ್ ಪಿ ಎಸ್ ವಾತ್ಸಲ್ಯ ಅಕೌಂಟಲ್ಲಿ, ಮಕ್ಕಳ ಹೆಸರಲ್ಲಿರೋ ಅಕೌಂಟಲ್ಲಿ ಅಂತ ಹೇಳಿದ್ರೆ ನಲವತ್ತು ಲಕ್ಷ ನೀವು ವಿಡ್ರಾ ಮಾಡ್ಬೋದು. ಟ್ವೆಂಟಿ ಪರ್ಸೆಂಟ್ ಅಂತ ಹೇಳಿದ್ರೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ನಿಮ್ಮ ಮಕ್ಕಳಿಗೆ ಆನ್ಯುಟಿ ಬೈ ಮಾಡೋಕ್ಕೆ, ಅಂದರೆ ಪೆನ್ಷನ್ ಬೈ ಮಾಡೋಕ್ಕೆ ನೀವು ಅದನ್ನು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಅದೇನು ನೀವೇನು ಪುಕ್ಸಟ ಸರ್ಕಾರಕ್ಕೆ ಕೊಡ್ತಿಲ್ಲ, ನಿಮಗೆ ತಿಂಗಳು ತಿಂಗಳು ದುಡ್ಡು ಬರೋ ಥರ ನೀವು ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ ಎನ್ ಪಿ ಎಸ್ ವಾತ್ಸಲ್ಯದಲ್ಲಿ. ಸೊ ನಾನು ಚೆನ್ನಾಗಿರ್ತೀನಿ, ನನ್ನ ಮಕ್ಕಳು ಕೂಡ ಚೆನ್ನಾಗಿರಬೇಕು, ಜನರೇಷನಲ್ ವೆಲ್ತ್ ಕ್ರಿಯೇಟ್ ಮಾಡ್ತೀವಿ ನಾವು ಅನ್ನೋರು ನಿಮ್ಮ ಮಕ್ಕಳ ರಿಟೈರ್ಮೆಂಟ್ಗೆ ನೀವು ಇವಾಗಿಂದಲೇ ಪ್ಲ್ಯಾನ್ ಮಾಡೋಕ್ಕೆ ಅವಕಾಶ ಇದೆ. ಮಧ್ಯದಲ್ಲಿ ವಿಡ್ರಾ ಮಾಡ್ಕೊಳ್ಳೋಕ್ಕೆಲ್ಲ ಬರೋದಿಲ್ಲ, ಇದು ರಿಟೈರ್ಮೆಂಟ್ಗಂತಲೇ ಇರುವಂಥ ಪ್ಲ್ಯಾನ್ ಇದು. ಆದರೂ ಕೂಡ ಮಕ್ಕಳ ಎಜುಕೇಷನ್ಗೆ, ತುಂಬ ಸೀರಿಯಸ್ ಆಗಿರೋ ಏನಾದರೂ ಅಪಘಾತಗಳು ಆ ರೀತಿಯಲ್ಲಾಗಿ ತುಂಬ ಗಂಭೀರ ಸಮಸ್ಯೆಗಳಾಗಿ ಟ್ರೀಟ್ಮೆಂಟ್ಗೆ ಈ ಥರದೆಲ್ಲ ಸನ್ನಿವೇಶ ಇದ್ದಾಗ ಪಾರ್ಷಲ್ ವಿಡ್ರಾವಲ್ಸ್ಗೆ ಅವಕಾಶ ಇದೆ. ನಾವು ಹೂಡಿಕೆ ಮಾಡಿರೋ ದುಡ್ಡನ್ನು ಅದರಲ್ಲಿ ನಮ್ಮ ಕಾಂಟ್ರಿಬ್ಯೂಷನಲ್ಲಿ ಒಂದಷ್ಟು ಪಾರ್ಷಲ್ ವಿಡ್ರಾವಲ್ ಮಾಡ್ತಾ ಬರೋಕ್ಕೂ ಕೂಡ ಅವಕಾಶ ಇರುತ್ತೆ. ಆದರೆ ಆ ರೀತಿ ವಿಡ್ರಾ ಮಾಡೋ ಲೆಕ್ಕಾಚಾರದಲ್ಲಿ ನೀವು ಇದನ್ನು ಹೂಡಿಕೆ ಮಾಡಲೇಬೇಡಿ ಅನ್ನೋದು ನಮ್ಮ ಸಲಹೆ. ರಿಟೈರ್ಮೆಂಟ್ ಫಂಡ್ ಥರನೇ ಮಾಡಿ. ಖಾಸಗಿ ಕ್ಷೇತ್ರದಲ್ಲಿರೋರು ನೈಂಟಿ ಪರ್ಸೆಂಟ್ ಇರ್ತೀರಾ, ನೈಂಟಿ ನೈನ್ ಪರ್ಸೆಂಟ್ ಇರ್ತೀರಾ, ರಿಟೈರ್ಮೆಂಟಿಗೆ ಭಾಳ ಕಷ್ಟ ಆಗ್ತಿರುತ್ತೆ. ನಿಮ್ಮ ಮನೇಲಿರೋರು ಐವತ್ತೈದು ವರ್ಷ, ಅರವತ್ತು ವರ್ಷ, ಅರವತ್ತೈದು ವರ್ಷ ಆದವರು ದುಡ್ಡಿಗೆ ಎಷ್ಟು ಕಷ್ಟಪಡ್ತಿರ್ತಾರೆ ಅಂತ ನೀವು ನೋಡಿರ್ತೀರಲ್ಲ. ಶ್ರೀಮಂತರಲ್ಲ ಅಂದರೆ ಮಧ್ಯಮ ವರ್ಗ ಅಂದರೆ ನೀವು ನೋಡಿರ್ತೀರ ಎಷ್ಟು ಒದ್ದಾಡ್ತಿರ್ತಾರಂತ. ಆ ರೀತಿ ಪರಿಸ್ಥಿತಿ ಬರಬಾರ್ದು ಅಂದರೆ ಸ್ನೇಹಿತರೆ, please consider E N P S. ಆಗಲೇ ಹೇಳಿದ ಹಾಗೆ ಎನ್ ಪಿ ಎಸ್ನಲ್ಲಿ ನಮಗೆ ನಯಾ ಪೈಸೆ ಕೊಲಾಬರೇಷನ್ ಇಲ್ಲ. ಇದು ಸರ್ಕಾರದ ಒಂದು ಸ್ಕೀಮ್ ಇದು. ಇದ್ರ ಬಗ್ಗೆ ಯಾರೂ ಪ್ರಚಾರನೂ ಕೂಡ ಮಾಡೋದಿಲ್ಲ, ಯಾಕಂದರೆ ಇದಕ್ಕೆ ಜಾಸ್ತಿ ಕಮಿಷನ್ ಕೂಡ ಇಲ್ಲ ಅವರಿಗೆ. ಯಾವ ಕಂಪನಿಗಳು ನಿಮಗೆ ಇದನ್ನು ತೋರಿಸಿ ತಗೊಳ್ಳಿ ತಗೊಳ್ಳಿ ಅಂತ ಹೇಳಲ್ಲ. ಮ್ಯೂಚುವಲ್ ಫಂಡ್ ಮಾಡಿ, ಯುಲಿಪ್ ಮಾಡಿ, ಇನ್ನೊಂದು ತಗೊಳ್ಳಿ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಬಟ್ ಇದನ್ನು ಯಾರೂ ಹೇಳೋದಿಲ್ಲ. ಹಾಗಾಗಿ ನಿಮಗಿದನ್ನು ತಿಳಿಸೋಣ ಅಂತ ನಾವು ಮಾಡಿದ್ದೀವಿ. ಜೊತೆಗೆ ಟರ್ಮ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಇವೆರಡು ಕೂಡ ಎಸೆನ್ಷಿಯಲ್ ಪ್ರಾಡಕ್ಟ್ಸ್. ಇವರೊಂದಿಗೆ ನಮ್ಮ ಕೊಲಾಬರೇಷನ್ ಇದೆ. It's a very essential product. ಇದು ಪ್ರತಿಯೊಬ್ಬರಿಗೂ ಕೂಡ ಇರೋದು ಮುಖ್ಯ. ಅದನ್ನು ಯಾರು ಮಾಡಿಸಿಲ್ಲ ಅವ್ರಿಗೆ ಇದನ್ನು ಮಾಡಿಸ್ಕೊಳ್ಳಿ ಅನ್ನೋದು ನಮ್ಮ ಸಲಹೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಲಿಂಕ್ ಇದೆ, ಅದನ್ನು ದಯವಿಟ್ಟು ಚೆಕ್ ಮಾಡಿ. ಯಾರು ಮಾಡಿಸ್ಕೊಂಡಿಲ್ಲ ಅವರದನ್ನು ಮಾಡಿಸ್ಕೊಳ್ಳಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.